ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿಗೆ ಗ ದತ್ತನ ಮೇಲೆ ಯಾರು ಅಟ್ಯಾಕ್ ಮಾಡಿದ್ದು ಅನ್ನೋ ವಿಷಯ ಗೊತ್ತಾದ್ರೆ ಖಂಡಿತವಾಗ್ಲೂ ಸುಮ್ಮನಿರ್ತಾಳ? ಗೊತ್ತಾಗೆ ಹೋಯ್ತಾ, ಅನುಮಾನ ಖಾತ್ರಿ ಆಯ್ತಾ, ಸಾಕ್ಷಿ ಸಿಕ್ತಾ. ಇದ್ರ ಜೊತೆಗೆ ದೃಷ್ಟಿ ಮತ್ತು ಸಾರಿ ದತ್ತ ಮತ್ತೆ ದೃಷ್ಟಿಯ ಮೇಲೆ ಅಬ್ಬರಿಸ್ತಿದ್ದಾರೆ. ಹಾಗಿದ್ರೆ ಮತ್ತೆ ದೃಷ್ಟಿಯನ್ನು ಕೆಡ್ಕೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ. ಇಲ್ಲಿ ದೃಷ್ಟಿಯನ್ನು ಬದುಕಿಸೋದು, ಕಾಪಾಡೋದು, ರಕ್ತ ಕೊಡೋದು ಎಲ್ಲವೂ ಕೂಡ ದತ್ತಾನೆ. ಆದರೆ ಯಾವುದೇ ಒಂದು ಸತ್ಯನ ಕೂಡ ದೃಷ್ಟಿಗೆ ಹೇಳಬಾರ್ದು ಅಂತ ಹೇಳ್ತಾರೆ. ನಾನೆಲ್ಲ ಅವ್ರನ್ನ ಸೇರಿಸಿದ್ದಾಗಲಿ, ನಾನೇ ಬ್ಲಡ್ನ ಕೊಟ್ಟಿದ್ದಾಗಲಿ ಯಾವುದೇ ಕಾರಣಕ್ಕೂ ಹೇಳಬಾರ್ದು ಅಂತ. ಅದೇ ಕಾರಣಕ್ಕೆ ದೃಷ್ಟಿ ತನ್ನ ಗಂಡನಿಗೋಸ್ಕರ ಕಾತರಿಸ್ತಾ ಇದ್ರು. ತನ್ನ ಗಂಡ ಹಾಸ್ಪಿಟಲ್ಗೆ ನೋಡೋಕೆ ಬಂದಿಲ್ಲ ಅಂತ ನೊಂದ್ಕೋತಾ ಇದ್ರು. ಮನೆಗೆ ಹೋದಾಗ್ಲೂ ಕೂಡ ಬರಲಿಲ್ಲ ಅಂತ ಬೇಜಾರು ಮಾಡ್ಕೋತಾ ಇದ್ರು ಕೂಡ. ನಿಜವಾಗ್ಲೂ ಕೂಡ ದೃಷ್ಟಿಗೆ ಯಾರೂ ಸತ್ಯ ಹೇಳೋಕೆ ಮುಂದಾಗೋದೇ ಇಲ್ಲ. ಅದಕ್ಕೆ ಕಾರಣ ದತ್ತಾಬಾಯಿ ಆಗಿರ್ತಾರೆ. ನಿಜವಾಗ್ಲೂ ದೃಷ್ಟಿ ಅವರ ಪ್ರಾಣವನ್ನ ಕಾಪಾಡಿದಾಗ ಇಲ್ಲಿ ದತ್ತಾಬಾಯಿ ನಿಜವಾಗ್ಲೂ ಕೂಡ ಕರೆಗೆ ಹೋಗ್ಬಿಡ್ತಾರೆ. ದೃಷ್ಟಿ ಮೇಲಿದ್ದಂತಹ ಕೋಪ ಹೋಗಿ ಅದು ಪ್ರೀತಿ ಕಡೆ ತಿರುಗ್ತಾ ಇರತ್ತೆ, ಸಾಫ್ಟ್ ಆಗ್ತಿರ್ತಾರೆ ದೃಷ್ಟಿ ವಿಷಯದಲ್ಲಿ ದತ್ತಾಬಾಯಿ. ಇತ್ತ ಕಡೆ ಶರು ತನ್ನ ಆಟವನ್ನ ಆಲ್ರೆಡಿ ಶುರು ಮಾಡ್ಕೊಂಡಿದ್ದಾರೆ. ಅವರೇ ಅಟ್ಯಾಕ್ ಮಾಡಿಸಿದ್ದು. ಆದ್ರೆ ದತ್ತನಿಗೆ ಅಕ್ಕ ಅಂದ್ರೆ ದೇವತೆ. ಈ ಕಡೆ ದತ್ತನ ಮನಸ್ಸು ದೃಷ್ಟಿ ಕಡೆ ವಾಲ್ತಿದೆ. ದೃಷ್ಟಿ ಕಡೆ ನಿಜವಾಗ್ಲೂ ಕೂಡ ದೃಷ್ಟಿ ನನ್ನ ಪ್ರಾಣವನ್ನ ಉಳಿಸಿದ ದೇವತೆ. ಯಾರು ತಾನೇ ಮಂದಿ ಪದೇ ಪದೇ ಒಂದು ಬಾರಿ ಎರಡು ಬಾರಿ ಆಗ್ಬೋದು, ಪ್ರತಿ ಬಾರಿ ಕೂಡ ನನ್ನ ಪ್ರಾಣವನ್ನ ಉಳಿಸ್ತಾನೆ ಇರ್ತಾಳೆ. ಇವತ್ತು ತನ್ನ ಪ್ರಾಣವನ್ನೇ ಲೆಕ್ಕಿಸದೆ ನನಗೋಸ್ಕರ ಪ್ರಾಣವನ್ನೇ ಕೊಡೋಕೆ ರೆಡಿಯಾದಂಥ ದೃಷ್ಟಿ ತನ್ನನ್ನು ಎಷ್ಟು ಪ್ರೀತಿ ಮಾಡ್ತಿರ್ಬೋದು ಅಂತವಳನ್ನ ನಾನು ಹೀಗೆ ದ್ವೇಷಿಸ್ಲಿ ಅಂತ ಯೋಚನೆ ಮಾಡ್ತಿರ್ತಾರೆ ದತ್ತಾಬಾಯ್. ಅದ್ರ ಜೊತೆ ಸೈಲೆಂಟ್ ಆಡಿದ ಒಂದಷ್ಟು ಮಾತುಗಳು ನಿಜವಾಗ್ಲೂ ಕೂಡ ದತ್ತನ ಮನವನ್ನ ಕಲ್ತ್ಬಿಡುತ್ತೆ. ಅಷ್ಟೆಲ್ಲ ಆಕೆ ತ್ಯಾಗ ಮಾಡಿದ್ರು ಕೂಡ ನಿಜವಾಗ್ಲೂ ಕೂಡ ಆಕೆ ಬಗ್ಗೆ ಒಂಚೂರು ಮನುಷ್ಯತ್ವನೇ ಇಲ್ವಾ, ಮನುಷ್ಯನಿಲ್ಲದ ಮೃಗ ಆಗ್ಬಿಟ್ರ ದತ್ತಾಬಾಯ್ ಅಂತ ಹೇಳಿದ ಮಾತುಗಳು ನಿಜವಾಗ್ಲೂ ಕೂಡ ಇಲ್ಲಿ ದತ್ತನ ಮನವನ್ನ ಕಡ್ ಕದಲ್ ಬಿಡುತ್ತೆ. ಹಾಗಾಗಿ ಇಲ್ಲಿ ದೃಷ್ಟಿಯ ವಿಷಯದಲ್ಲಿ ಸಾಫ್ಟ್ ಆಗ್ತಿದ್ದಂತ ದತ್ತಾಬಾಯಿನ ನೋಡಿದೆ ಅಲ್ಲಿ ಶರು ತನ್ನ ಆಟವನ್ನ ಶುರು ಮಾಡ್ಕೋತಾಳೆ. ದತ್ತನ ಬಳಿ ಬಂದದ್ದೇ ಈ ಕಡೆ ನಿಜವಾಗ್ಲೂ ದೃಷ್ಟಿಗೆ ನಿನ್ನ ಮೇಲೆ ಅಟ್ಯಾಕ್ ಆಗುತ್ತೆ ಅನ್ನೋ ವಿಷಯ ಮೊದಲೇ ಗೊತ್ತಿತ್ತು ದತ್ತು ಅಂತ ಹೇಳ್ತಿದ್ದಾಳೆ. ನಿಜವಾಗ್ಲೂ ಇದು ಅಚ್ಚರಿ ತರಿಸುತ್ತೆ ದತ್ತಾಬಾಯಿಗೆ. ಅಕ್ಕ ಏನು ಹೇಳ್ತಿದ್ಯಾ ನೀನು ಅಂದಾಗ, ಹೌದು ದತ್ತು, ನಿಜವಾಗ್ಲೂ ಅವಳಿಗೆ ಗೊತ್ತಿಲ್ಲ ಅಂದಿದ್ರೆ ಅವಳು ಅದೇ ಸಮಯಕ್ಕೆ ಅಲ್ಲಿ ಬರುವುದಕ್ಕೆ ಹೀಗೆ ಸಾಧ್ಯ ಆಗ್ತಿತ್ತು. ನಿಜವಾಗ್ಲೂ ಕೂಡ ಆಕೆ ನಿನ್ನ ಪ್ರಾಣವನ್ನೇ ಒತ್ತೆ ಇಟ್ಟಿದ್ದಾಳೆ, ಈಗಲೂ ಕೂಡ ನಿನ್ನನ್ನು ಪಡ್ಕೋಬೇಕು, ನಿನ್ನನ್ನು ತನ್ನ ಕಡೆ ಸೆಳ್ಕೋಬೇಕು ಅಂತ. ಅವಳು ಅಷ್ಟಿದ್ದಿದ್ರೆ ಈ ರೀತಿ ಅಟ್ಯಾಕ್ ಆಗುತ್ತೆ ಅನ್ನೋ ವಿಷಯನ ನಿನ್ನ ಹತ್ರ ಮೊದಲೇ ಹೇಳಬಹುದಿತ್ತು. ಆಗ ನೀನು ಕೂಡ ಕೂತಿದ್ದೆ. ಆದ್ರೆ ಅವಳು ನಿನ್ನ ಪ್ರಾಣವನ್ನೇ ನಿಜವಾಗ್ಲೂ ಕೂಡ ಡೇಂಜರ್ಗೆ ಇಟ್ಬಿಟ್ಲು. ಅದ್ರಲ್ಲೇ ಗೊತ್ತಾಗತ್ತಲ್ವಾ ಅವಳು ಎಷ್ಟ್ರ ಮಟ್ಟಿಗೆ ತನ್ನ ಕೆಲಸ ಮಾಡ್ಕೋಬೇಕು ಅಂದ್ರೆ ಯಾರ ಪ್ರಾಣದ ಜೊತೆ ಒತ್ತೆ ಇಟ್ಟಾದ್ರೂ ಕೆಲಸ ಮಾಡ್ತಾಳೆ ಅಂತ. ನೋಡುತ್ತೆ ಅದತ್ತು ನಿನ್ ಪ್ರಾಣನೇ ಒತ್ತೆ ಇಟ್ಲು ಅವಳು ಅಂತ ಹೇಳಿ ದತ್ತನ ಮನವನ್ನೇ ಕದ್ಲು ಬಿಡ್ತಾರೆ. ಈ ಕಡೆ ದತ್ತನ ಮನಸ್ಸಲ್ಲಿ ಇಲ್ಲದೆ ಇರ್ತಕ್ಕಂಥ ಭಾವನೆನೇ ಶರು ಹುಟ್ಟಿಸ್ಬಿಡ್ತಾರೆ. ಆ ಕಡೆ ನಿಜವಾಗ್ಲೂ ದತ್ತಬಾಯಿ ನನ್ನ ನೋಡೋಕ್ ಬರ್ಲಿಲ್ವಲ್ಲ ಅಂತ ನೊಂದ್ ಕೂತಿದ್ದಾಳೆ, ತನ್ನ ಗಂಡ ನೋಡೋಕ್ ಬಂದಿಲ್ವಲ್ಲ ಅಂತ ಬೇಜಾರ್ ಮಾಡ್ಕೋತಿದ್ದಾರೆ. ಅಮ್ಮ ಕೂಡ ಹೇಳಬಾರದ ಸ್ಥಿತಿಗೆ ಹೋಗ್ಬಿಟ್ಟಿದ್ದಾರೆ. Because ಆ ಬಜರಂಗಿ ಯಾವುದೇ ಕಾರಣಕ್ಕೂ ಹೇಳಬಾರ್ದು ಅಂತಿದ್ದಾರೆ. ಇಲ್ಲಿ ದೃಷ್ಟಿ ತನ್ನ ಗಂಡನಿಗೋಸ್ಕರ ಕಾತರಿಸ್ತಾಳೆ. ಇಲ್ಲ ನಾನು ಹೋಗ್ತೀನಿ, ಅಲ್ಲಿ ಹೋಗಿ ಅವ್ರ ಅಡುಗೆ ಆಯಿತು ಇಲ್ವೋ, ಅವ್ರಿಗೆ ಊಟ ಸೇರ್ತು ಇಲ್ವೋ, ಇಲ್ಲ ನಾನು ಹೋಗಲೇಬೇಕು, ನಾನೇ ಅಡುಗೆ ಮಾಡಲೇಬೇಕು ಅಂತ ಅಮ್ಮನ ಹತ್ರ ಹೇಳ್ತಿದ್ರೆ, ಏನು ಮಗಳೇ ನಿನ್ನೆ ತಾನೇ ಆಪ್ರೇಷನ್ ಆಗಿದೆ, ಆಲ್ರೆಡಿ ನೀನು ಈ ರೀತಿ ಮಾತಾಡ್ತಿದ್ಯಲ್ಲಮ್ಮ, ಎಷ್ಟು ಸರಿ, ಅಲ್ಲಿ ಏನೋ ಆಗತ್ತೆ ಬಿಡು, ನೀನು ಆರಾಮಿರು ಅಂದಾಗ, ಇಲ್ಲ ಅಮ್ಮ ಆಗೋದಿಲ್ಲ, ನಿನ್ನೆ ತಾನೇ ಅವ್ರ ಮೇಲೆ ಅಟ್ಯಾಕ್ ಆಗಿದೆ, ಇಲ್ಲ ನಾನು ಹೋಗಲೇಬೇಕು, ನಾನು ಅಲ್ಲಿ ಇರಲೇಬೇಕು, ನನಗೆ ನನ್ನ ದತ್ತಾಬಾಯಿ ನನ್ನ ಸಹಕಾರ ಚೆನ್ನಾಗಿರಬೇಕು ಅಂತ ಹೇಳಿ ಅಮ್ಮನ ಮಾತನ್ನು ಅಮ್ಮನ ಮಾತನ್ನು ಕೂಡ ಧಿಕ್ಕರಿಸಿ ಇಲ್ಲಿ ದತ್ತಾಬಾಯಿ ಮನೆಗೆ ಅಲ್ಲಿ ದೃಷ್ಟಿ ಬರ್ತಿದ್ರೆ ಅಲ್ಲಿ ದತ್ತಾಬಾಯಿ ಎಲ್ಲ ಸೆಕ್ಯೂರಿಟಿಯವ್ರನ್ನ ಕೂಡ ಕರೆದು ತನಿಖೆ ಮಾಡ್ತಿದ್ದಾರೆ. ನೀವೆಲ್ಲ ಇದ್ಕೊಂಡು ಆಗಂತುಕ ರೌಡಿ ಒಳಗಡೆ ಹೇಗೆ ಬರೋಕ್ ಸಾಧ್ಯ, ನೀವೆಲ್ಲ ಏನು ಮಾಡ್ತಿದ್ರಿ ಅಂತ ಪ್ರಶ್ನೆ ಮಾಡ್ತಿದ್ರೆ, ಸರ್ ನೀವೇ ಅಲ್ವಾ ಹೇಳಿದ್ದು ನಮ್ಗೆಲ್ಲರಿಗೂ ಕೂಡ ಬಜರಂಗಿ ಅಣ್ಣ ಹೇಳಿದ್ರು ಅಂತ, ಸೆಕ್ಯೂರಿಟಿ ಗಾರ್ಡ್ ಹೇಳಿದ್ರು ಅಂತ ಹೇಳಿದಾಗ ಯಾರವನು ಕರೀರಿ ಅಂದಾಗ ಇಲ್ಲ ಅವನು ಬಂದಿಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಯಾರೋ ಒಬ್ರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅದೇ ಕಾರಣಕ್ಕೆ ಆ ಸೆಕ್ಯೂರಿಟಿ ಗಾರ್ಡ್ ಮೇಲೆ ಕೆಂಡ ಕಾರ್ತಾರೆ, ಅವನು ಹೊಸಬ ಅನ್ನೋದು ಗೊತ್ತಾಗತ್ತೆ. ಯಾರು ಅನ್ನೋದನ್ನ ತಿಳ್ಕೊಳ್ಳಬೇಕು ಅಂತ ಕೂಡ ಅವ್ರು ಮುಂದಾಗ್ತಾರೆ. ಅದೇ ಟೈಮ್ಗೆ ದೃಷ್ಟಿ ಕೂಡ ಬರ್ತಾಳೆ. ದೃಷ್ಟಿ ಬರ್ತಿದ್ದಾಗೆ ನಿಜವಾಗ್ಲೂ ಕೂಡ ಶರು ಬರುವ ತನಕ ದೃಷ್ಟಿ ಬಗ್ಗೆ ಒಂದು ಸಾಫ್ಟ್ನೆಸ್ ಇತ್ತು ದತ್ತಾಬಾಯಿಗೆ. ತನ್ನನ್ನ ಪ್ರಾಣವನ್ನ ಉಳಿಸಿದ ದೇವತೆ ಕ್ಷಮಿಸ್ಬಿಡೋಣ ಅಂತ ಅನ್ನಿಸ್ತಿತ್ತು. ಆದ್ರೆ ದೃಷ್ಟಿನ ನೋಡಿದ್ದೆ ಅಕ್ಕನ ಮಾತುಗಳು ನೆನಪಾಗ್ತದೆ. ದೃಷ್ಟಿನ ನೋಡಿ ನಿಜವಾಗ್ಲೂ ಕೂಡ ದತ್ತಾಬಾಯಿಗೆ ಕೆಂಡದಂತ ಕೋಪ ಬರ್ತದೆ. ನಿಜವಾಗ್ಲೂ ಕೂಡ ಪಾಪ ದೃಷ್ಟಿ ಅಷ್ಟೆಲ್ಲ ಮಾಡಿದ್ರು ಮತ್ತೆ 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 ದತ್ತನ ಕೋಪಕ್ಕೆ ತುತ್ತಾಗ್ತದಾಳ. ಆದ್ರೂ ಕೂಡ ದೃಷ್ಟಿ ತನ್ನ ಗಂಡನ ಬಗ್ಗೆ ಯಾವುದೇ ರೀತಿ ವಿಚಾರ ಮಾಡ್ಕೊಳ್ದೆ ತನ್ನ ಕೆಲಸವನ್ನ ಮಾಡ್ತಾಳೆ. ಅತ್ತ ಕಡೆ ನಿಜವಾಗ್ಲೂ ದೃಷ್ಟಿ ಮತ್ತೆ ಶರುವಿನ ಭೇಟಿ ಆಗತ್ತೆ. ಆಲ್ರೆಡಿ ಇಲ್ಲಿ ಶರುಗೆ ಅವ್ರ ಗಂಡ ಹೋಗಿದ್ದೆ. ಅತ್ತೆ ಯಾವ ಜನ್ಮದ ಪುಣ್ಯ ಮಾಡಿದ್ರು ಏನು, ಜೊತೆಗೆ ದತ್ತಾಬಾಯಿಗೆ ಒಳ್ಳೇದಾಗ್ಲಿ ಅಂತ ಅವರ ಮಾಡಿದಂಥ ಪೂಜೆ ಪುನಸ್ಕಾರಗಳು ಫಲ ಕೊಟ್ಟಿದ್ರಿಂದನೇ ಇಲ್ಲಿ ದೃಷ್ಟಿ ಅಂತ ಹುಡುಗಿ ದತ್ತನ ಬದುಕಲ್ಲಿ ಬಂದದಾಳೆ. ನಿನ್ನ ಆಟ ಇನ್ನು ಮುಂದೆ ನಡೆಯೋದಿಲ್ಲ, ಎಷ್ಟು ಬಾರಿ ನೀನು ಆಟ ಆಡ್ತಿದ್ಯಾ, ಪ್ರತಿ ಬಾರಿ ಕೂಡ ದೃಷ್ಟಿ ಆತನನ್ನ ಬದುಕಿಸ್ಕೋತಾ ಇದ್ದಾಳೆ. ಈ ಬಾರಿ ಕೂಡ ಅದೇ ಆಗಿದ್ದು. ದೃಷ್ಟಿ ಅಂತಕ್ಕಂಥದ್ದು ದತ್ತನ ಬಾಳಿಗೆ ಬಂದಿರತಕ್ಕಂಥ ದೃಷ್ಟಿ ಬೊಟ್ಟಲ್ಲ, ಶರು ಶರಾವತಿ ದತ್ತನ ಬಾಳಿಗೆ ಬಂದಿರತಕ್ಕಂಥ ಸಿಂಧೂರ ತಿಲಕ, ನಿನ್ನ ಆಟಕ್ಕೆ ಫುಲ್ ಸ್ಟಾಪ್ ಬೀಳುವ ಸಮಯ ಬಂದಿದ್ದಾಯ್ತು. ದೃಷ್ಟಿ ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಆಟ ನಡೆಯುವುದಿಲ್ಲ ಅಂತ ಹೇಳಿ ಶರಾವತಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಅವ್ರ ಗಂಡ. ಇದರಿಂದ ಶರಾವತಿ ಕೆಂಡಾಮಂಡಲ ಆಗಿದೆ. ದೃಷ್ಟಿ ಶರಾವತಿ ಮುಖಾಮುಖಿ ಆಗುತ್ತೆ. ದೃಷ್ಟಿ ಶರಾವತಿ ಮುಖಾಮುಖಿ ಆಗ್ತಿದ್ದಾಗೆ ಇಲ್ಲಿ ಶರು ದೃಷ್ಟಿಗೆ ನೋಡು, ಎಲ್ಲ ನಾನೇ ಅಂತ ಅನ್ಕೊಂಡು ಬೀಗ್ಬೇಡ, ನಿನ್ ಗತಿ ಏನಾಯ್ತು ಗೊತ್ತಾ, ಸ್ವಲ್ಪದ್ರಲ್ಲಿ ಬಚಾವಾಗಿದ್ಯಾ ನೀನು, ಇಲ್ಲ ಅಂದ್ರೆ ಭೂಮಿನೇ ಬಿಟ್ಟು ಹೋಗ್ಬಿಡ್ತದೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ಇದನ್ನೆಲ್ಲ ಯಾರು ಮಾಡಿಸಿದ್ದು ಅನ್ನೋದು ನಂಗೆ ತುಂಬಾ ಚೆನ್ನಾಗಿ ಗೊತ್ತು, ನೀವೇ ಅಟ್ಯಾಕ್ ಮಾಡಿಸಿರೋದು ಅಂತ ಗೊತ್ತದೆ ಅಂದಾಗ ಏನ್ ಮಾತಾಡ್ತಿದ್ಯಾ ನೀನು, ನಾನು ಅಟ್ಯಾಕ್ ಮಾಡ್ಸನ, ಸಾಕ್ಷಿ ಇದೆಯಾ ನಿನ್ನ ಹತ್ರ ಅಂದಾಗ ಖಂಡಿತ ಸಾಕ್ಷಿ ಇಲ್ಲ ನನ್ನ ಹತ್ರ, ಆದ್ರೆ ಖಂಡಿತವಾಗ್ಲೂ ನೀವೇ ಮಾಡಿಸಿದ್ದು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತದ, ನನ್ನ ಗಂಡಂಗೆ ನೀವೇ ಮಾಡಿಸಿದ್ದು ಅನ್ನೋ ವಿಷಯ ಗೊತ್ತಿಲ್ಲ, ಗೊತ್ತಾದ್ರೆ ಏನಾಗತ್ತೆ ಅನ್ನೋದನ್ನ ನೀವು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಜೊತೆಗೆ ಯಾವಾಗಲೂ ಸಂಡೇನೇ ಆಗತ್ತೆ, ಭಾನುವಾರನೇ ಇರುತ್ತೆ ಅಂತ ಅನ್ಕೋಬೇಡಿ, ಗಡಿಯಾರದ ಮುಳ್ಳು ತಿರುಗ್ತಾನೆ ಇರತ್ತೆ, ಇವತ್ತು ನಿಮ್ಮ ಕಡೆ ಇರೋ ಮುಳ್ಳು ನಾಳೆ ನನ್ನ ಕಡೆ ಬಂದೇ ಬರತ್ತೆ ಅಂತ ಹೇಳಿ ಇನ್ನು ಮುಂದೆ ನನ್ನ ಗಂಡನ ವಿರುದ್ಧ ಅಟ್ಯಾಕ್ ಮಾಡ್ಸೋಕ್ಕೂ ಮುನ್ನ ಎಚ್ಚರಿಕೆ ಇರಲಿ, ಯಾಕಂದ್ರೆ ಈ ಬಾರಿ ಕೂಡ ನನ್ನ ಗಂಡ ಪ್ರಾಣವನ್ನ ನಾನು ಉಳಿಸ್ಕೊಂಡಿದ್ದೀನಿ ಅನ್ನೋದು ನೆನಪಿರ್ಲಿ, ನಿಮ್ಮ ಪ್ಲಾನ್ ಫ್ಲಾಪ್ ಆಗಿದೆ ಅನ್ನೋದು ಕೂಡ ನೆನಪಿರ್ಲಿ ಅನ್ನೋ ಕೌಂಟರ್ನ ಕೊಡೋದ್ರ ಮುಖಾಂತರ ದೃಷ್ಟಿ ಶರಾವತಿಯ ಮನದಲ್ಲಿ ಒಂದು ಭಯವನ್ನ ಹುಟ್ಟಿಸಿ ಹೊರಡ್ತಾಳೆ. ಹೊರಡ್ತಿದ್ದಾಗೆ ಆ ಕಡೆ ದತ್ತಾಬಾಯಿ ದೃಷ್ಟಿನ ಇಟ್ಕೊಂಡಿದ್ದೆ, ನೀನ್ ನನ್ನ ಪ್ರಾಣನ ಕಾಪಾಡ್ತೀಯ, ನಾನು ಏನೇ ಮಾಡಿದ್ರು ಕೂಡ ಇರ್ತೀಯ ಅಂತ ಹೇಳಿ ಅಲ್ಲಿ ಮುಂದೆ ಒಂದು ಏನೋ ಒಂದನ್ನ ಇಟ್ಟು ಇಲ್ಲಿಂದ ಗನ್ನ ತಗೊಂಡು ಇಲ್ಲಿಂದ ಶೂಟ್ ಮಾಡು ಅಂತ ಹೇಳಿ ಇಲ್ಲಿ ದೃಷ್ಟಿಗೆ ಶೂಟ್ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಇಟ್ಕೊಂಡು ಫೈನಲಿ ಶೂಟ್ ಮಾಡಿಸೇ ಬಿಡ್ತಾರೆ. ಹೆದ್ರೋಗ್ಬಿಡ್ತಾಳೆ ದೃಷ್ಟಿ ದತ್ತನ ನಡವಳಿಕೆನ ನೋಡಿ. ಹಾಗಿದ್ರೆ ಏನಾಗ್ಬೋದು, ಈ ಕಡೆ ದತ್ತಾಬಾಯಿ ಅಕ್ಕನ ಮಾತನ್ನ ನಂಬ್ಕೊಂಡಿದ್ದೆ ದೇವತೆ ಅಂತಿರೋ ದೃಷ್ಟಿಗೆ ನಿಜವಾಗ್ಲೂ ಕೂಡ ನೋವಿಸ್ತಿದಾರ. ನೋವು ನಿಜವಾಗ್ಲೂ ಕೂಡ ದತ್ತನ ಬದುಕನ್ನೇ ಮುಂದೆ ಅಲಗಾಡಿಸಿ ಬಿಡುತ್ತಾ. ಈ ಕಡೆ ದೇವತೆ ಅಂತ ದೃಷ್ಟಿನ ರಾಕ್ಷಸಿಯಾಗಿ ನೋಡ್ತಾ, ರಾಕ್ಷಸಿ ಅಂತ ಶರುಣ ದೇವತೆಯಾಗಿ ನೋಡ್ತಿರ್ತಕ್ಕಂಥ ದತ್ತನ ಕಣ್ಣು ತೆರೆಯೋದು ಯಾವಾಗಪ್ಪ? ಇದು ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.